Hello guys, good evening, welcome back to my YouTube channel. ಮತ್ತೊಂದು ಹೊಸ ವ್ಲಾಗ್ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನೋಡ್ರಿ, ಇವತ್ತು ಸಾಯಂಕಾಲ ವ್ಲಾಗ್ನ ಶುರು ಮಾಡ್ಕೊಂಡಿನಿ. ಹಾಯ್ ಮಾಡತ್ತ ನೋಡ್ರಿ. ಹಾಂ, ಹಾಯ್. ಸೊ ಸಂಜೆಗೆ 6 ಗಂಟೆಗೆ ಟೈಮು. ಇವತ್ತು ಗುರುವಾರ ಐತಿ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಐತಿ ನಾಳೆ ಶುಕ್ರವಾರ, ಮೂರನೇ ಶುಕ್ರವಾರ ಐತಿ ನಾಳೆ. ಆ್ಯಕ್ಚುಲಿ ಯಾವಾಗೂ ಪ್ರತಿ ವರ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ಮಾಡ್ತಿದ್ರು. ಬಟ್ ಈ ಸಲ ಏನೋ ಎಲ್ಲರೂ ಅಷ್ಟೇ ನಾಳೆ ಮಾಡತ್ತಾರ. ಅಂದ್ರೆ ಮೂರನೇ ವಾರ, ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡಕತ್ತಾರೆ. ನಾವು ನಾಳೆನೇ ಮಾಡಾಕತ್ತೀವಿ. ಸೊ ಹಂಗಾಗಿ ಇವತ್ತಿನ ದಿನ ಗುರುವಾರ ಮಾರ್ಕೆಟ್ಗೆ ಹೊಂಟೀವಿ ನೋಡ್ರಿ, ಎಲ್ಲ ಸಾಮಾನು ತೊಗೊಂಬರಾಕ. ದೇವ್ರ ಪೂಜಾದ್ದು ಆಯಿತು, ಎಲ್ಲನೂ ಏನೇನು ಬೇಕಲ್ಲ ಎಲ್ಲ ತೊಗೊಂಬರಾಕ ಹೊಂಟೀವಿ. ಬರೀ ಇವತ್ತು ಮತ್ತೊಮ್ಮೆ ನಿಮ್ಗೆ ಬಿಜಾಪುರ ಮಾರ್ಕೆಟ್ ತೋರಿಸ್ತೀನಂತ. ಆ್ಯಂಡ್ ಏನೇನು ತೊಗೋತೀವಲ್ಲ ತೋರಿಸ್ತೀನಿ. ಫುಲ್ ಅಂದ್ರೆ ಫುಲ್ ಗದ್ದಲ ಇರ್ತದೆ ಇವತ್ತು. ಸೊ ಎಷ್ಟಾಗ್ತೈತಲ್ಲ ಅಷ್ಟು ವಿಡಿಯೋ ಮಾಡ್ಕೊಂಡು ತೋರಿಸ್ತೀನಿ. ಬಂದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಯಾವ ಥರ ತೊಗೊಂಡೀನಿ ಅಂಥೇಳಿ ತೋರಿಸ್ತೀನಿ ಪ್ರತಿಯೊಂದನ್ನು. ಬರೀ ಈಗ ಆಲ್ರೆಡಿ ಟೈಮ್ ಆಗೈತಿ. ಸೊ ನಾನು, ನಮ್ಮ ಮನೆಯವರು, ನಮ್ಮ ಪಾಪ ಹೊಂಟಿವಿ ಮೂರು ಜನ. ಹೋಗಿ ಮಾರ್ಕೆಟ್ನಾಗ ಸಿಗ್ತೀನಂತ ನಿಮಗೆ. ವಿಡಿಯೋ ಸ್ಕಿಪ್ ಮಾಡಾರ್ದು ನೋಡ್ರಿ. ವಿಡಿಯೋ ಇಷ್ಟ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇದೇ ಥರ ಏನೋ ಜಾಸ್ತಿ ಸಪೋರ್ಟ್ ಮಾಡಿರಿ. ಬರ್ರಿ ಈಗ ಹೋಗೋಣಂತ. ನೋಡ್ರಿ, ಇಲ್ಲಿ ಹಸ್ತ ಪಾದ ಎಲ್ಲ ತೆಗೆದಿಟ್ಟಿನಿ. ಇವೆಲ್ಲ ಸೋಫಾ ತೆಗಿದೈತಿ. ಇಲ್ಲೇ ಮಾಡೋರದೀವಿ ಪೂಜಾ. ಸೊ ಇಲ್ಲಿ ಇದು ಸೀರೆ ಬ್ಲೌಸ್ ಪೀಸ್ ಐತಿ. ಬರಾನ ತೋರಿಸ್ತೀನಿ ಸೀರೆ ಹೆಂಗೈತಿ ವರಮಹಾಲಕ್ಷ್ಮಿ ಹಬ್ಬದ ಅಂಥೇಳಿ. ಇಲ್ಲೇ ಡೆಕೋರೇಷನ್ ಮಾಡ್ಬೇಕ್ರಿ, ಬಂದು ಮಾಡ್ತೀವಿ. ಈಗ ಮೊದಲೆಲ್ಲ ಹೋಗಿ ಸಾಮಾನು ತೊಗೊಂಬರ್ತೀವಿ. ಟೇಬಲ್ನು ಇಟ್ಟಿವಿ ರೆಡಿ ಮಾಡಿ, ಇವೆಲ್ಲ ಕ್ಲೀನ್ ಮಾಡ್ಕೊಳ್ದೈತಿ ಈಗ ಬಂದು. ಸೊ ಈಗ ಹೋಗೋಣ ಅಂತ ಬರ್ರಿ. ಈಗ ನೋಡ್ರಿ, ನಾವು ಡೈರೆಕ್ಟಾಗಿ ರಾಜ್ಗುರು ಮಾರ್ಟಿಗೆ ಬಂದ್ವಿ. ಸ್ವಲ್ಪ ಕಿರಾಣಿ ಸಾಮಾನೆಲ್ಲ ಖಾಲಿ ಆಗಿತ್ತು. ಎರಡು ಒಂದೇ ದಿನ ಇಟ್ಕೊಂಡ್ಬಿಟ್ಟಿವಿ ನೋಡ್ರಿ. ಈ ಕಡೆ ಗುರುವಾರ ಮಾರ್ಕೆಟ್ಗೂ ಹೋಗಬೇಕು, ಅಂದ್ರೆ ದೇವ್ರ ಸಾಮಾನು ತರಕೆಲ್ಲನೂ. ಆಮೇಲೆ ಇಲ್ಲಿ ಕಿರಾಣಿ ಸಾಮಾನು ತರೋದೈತಿ. ಎಲ್ಲನೂ ಖಾಲಿ ಆಗಿತ್ತು ನೋಡ್ರಿ, ತಂದಿದ್ದೇ ಇಲ್ಲ. ಸೊ ನಾವು ಒಂದ್ಸಲ ಕಿರಾಣಿ ಸಾಮಾನು ತೊಗೊಂಡ್ರೆ ಒಂದು 2-3 ತಿಂಗಳೂ ಹೋಗ್ತೈತೆ ನೋಡ್ರಿ. ಅಷ್ಟೊಮ್ಮೆ ತೊಗೊಂಡು ಬಂದ್ಬಿಡ್ತೀವಿ ಎಲ್ಲನೂ. ಈಗ ಏನೇನು ಬೇಕಲ್ಲ ಎಲ್ಲ ತೊಗೊಳಕತ್ತೀನಿ. ರಾಜ್ಗುರು ಮಾರ್ಟ್ ಒಳಗೆ ಮಸ್ತ್ ಇರ್ತೈತೆ ನೋಡ್ರಿ ಎಲ್ಲ ಕಿರಾಣಿ ಸಾಮಾನು, ಮತ್ತು ಕ್ಲೀನು ಇರ್ತದೆ, ಕ್ಲೀನ್ ಮಾಡಿ ಇಟ್ಬಿಟ್ಟಿರ್ತಾರೆ. ಸೊ ಎಲ್ಲ ಚಲೋ ಇರ್ತದೆ. ಆಮೇಲೆ ಡ್ರೈ ಫ್ರೂಟ್ಸ್ ನೋಡ್ರಿ, ಮೇನ್ ಅಲ್ಲಿ ಹೇಳೋದು, ಇವು ಡ್ರೈ ಫ್ರೂಟ್ಸ್ ಎಲ್ಲ ಭಾಳ ಚಲೋ ಇರ್ತಾವೆ, ಕ್ವಾಲಿಟಿ ಮಸ್ತ್ ಇರ್ತಾವೆ, ಟೇಸ್ಟ್ನು ಭಾರಿ ಇರ್ತಾವೆ ರೀ ಇಲ್ಲಿ. ವೆರೈಟಿ ಬೇರೆ ಬೇರೆ ಥರ ಅದಾವ, ಅಮೌಂಟ್ನು ಬೇರೆ ಬೇರೆ ಥರನೇ ಅದಾವ. ಸೊ ನಾವು ಯಾವಾಗೂ ಇಲ್ಲೇ ತೊಗೋತೀವಿ ಡ್ರೈ ಫ್ರೂಟ್ಸ್ ಎಲ್ಲ. ನನ್ನ ಮಗನಿಗೆ ಪಿಸ್ತಾ ಗೋಡಂಬಿ ಎಲ್ಲ ಭಾಳ ಇಷ್ಟ, ಸೊ ತೊಗೊಳಕತ್ತಿದ್ದ. ಮನ್ಯಾಗ ಒಂದಿಷ್ಟು ಇದ್ದು, ಮತ್ತು ಈಗ ಬೇಕಂತ ಹೇಳಿ ಅಲ್ಲೊಂದಿಷ್ಟು ತೊಗೊಂಡ್ವಿ. ಆಮೇಲೆ ಇಲ್ಲಿ ರಾಖಿನೂ ಬಂದಿದ್ದು ನೋಡ್ರಿ, ಎಲ್ಲ ಥರ. ರಕ್ಷಾಬಂಧನ ಇತ್ತಲ್ಲ, ಹಾಗಾಗಿ ಆಲ್ರೆಡಿ ಮುಗ್ದದ ರಕ್ಷಾಬಂಧನ. ಸೊ ನಾ ಇವತ್ತು ವ್ಲಾಗ್ ಹಾಕಾಕತ್ತೀನಿ ರಕ್ಷಾಬಂಧನ ಸಲುವಾಗಿ. ಎಲ್ಲ ಥರ ವೆರೈಟಿ ರಾಖಿನೂ ಇದ್ದು ನೋಡ್ರಿ. ಇವು ಸಣ್ಣ ಮಕ್ಕಳ ರಾಖಿ, ಆ ಕಡೆ ಎಲ್ಲ ದೊಡ್ಡೋರ್ದು ಮಸ್ತ್ ಇದ್ದು. ಬಟ್ ಯಾವ್ದು ತೊಗೊಲಿ ಯಾವ್ದು ಬಿಡಲಿ ಗೊತ್ತೇ ಆಗಲಾಗೈತ್ರಿ, ಫುಲ್ ಕನ್ಫ್ಯೂಷನ್. ಹಾಗಾಗಿ ನಾ ರಾಖಿ ಏನು ತೊಗೊಳಿಲ್ಲ, ಮಾರ್ಕೆಟ್ ಒಳಗೆ ತೊಗೋಬೇಕಂತ ಹೇಳಿ ತೊಗೊಂಡೀಗ ಬಿಲ್ ಮಾಡ್ಸಕ್ಕೆ ಬಂದೀವಿ ನೋಡ್ರಿ. ಸುಮ್ಮ ಒಂದು ಸಣ್ಣ ಸಣ್ಣ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಂಡೈತಿ ಇಲ್ಲಿ. ಆ್ಯಕ್ಚುಲಿ ಲಾಸ್ಟ್ ಟೈಮ್ ಒಂದು ಸ್ವಲ್ಪ ದಿವಸದಿಂದ ಬಂದಾಗ ಇಲ್ಲಿ ವಿಡಿಯೋ ಅಲಾವಿಲ್ಲ ಅಂದರು, ಬಟ್ ಆಮೇಲೆ ಮಾಡ್ಕೊರಿ ಅಂತಂದರು. ಹಾಗಾಗಿ ಇವತ್ತು ಸ್ವಲ್ಪ ಮಾಡ್ಕೊಂಡಿನಿ. ಮುಗಿಸ್ಕೊಂಡು ಮಾರ್ಕೆಟ್ಗೆ ಬಂದೀವಿ ನೋಡ್ರಿ, ನಮ್ಮ ಬಿಜಾಪುರ ಮಾರ್ಕೆಟ್.
ಫುಲ್ ಗದ್ಲಿತ್ತು ನೋಡ್ರಿ. ವರಮಹಾಲಕ್ಷ್ಮಿ ಐತಿ ನಾಳೆ. ನಾಳೆ ಅಂದ್ರೆ ಇದ್ರ ನೆಕ್ಸ್ಟ್ ಡೇ ವರಮಹಾಲಕ್ಷ್ಮಿ ಐತಿ. ಸೊ ಹಂಗಾಗಿ ಫುಲ್ ಗದ್ಲ ಅಂದ್ರೆ ಗದ್ಲಿತ್ತು ನೋಡ್ರಿ ಮಾರ್ಕೆಟ್ ಫುಲ್. ಆಮೇಲೆ ರೇಟ್ ಅಂತೂ ಫುಲ್ ಹೈ ಮಾಡಿಬಿಟ್ಟಿದ್ರು. ಎಲ್ಲಿ ಹೋಗ್ತೀರಿ ಅಲ್ಲಿ ಎಲ್ಲ ಕಡೆ ರೇಟ್ ಫುಲ್ ಜಂಪ್ ಮಾಡಿಬಿಟ್ಟಿದ್ರು. ಹಣ್ಣಾಗಿರ್ಬೋದು, ಆಮೇಲೆ ಹೂವು, ಮಾಲಿ 50 ರೂಪಾಯಿ ಮೊಳ ಅಂತ ಹೇಳಕತ್ತಿದ್ರು. ಸೊ ಫುಲ್ ಡಬಲ್ ರೇಟ್ ಹಚ್ಚಿಬಿಟ್ಟಿದ್ರು ಅಂತ ಹೇಳ್ಬೋದು. ವರಮಹಾಲಕ್ಷ್ಮಿ ಎಲ್ಲ ಹಾಗಾಗಿ ಎಲ್ಲರೂ ತೊಗೊಳತ್ತಾರ ಎಷ್ಟು ತುಟ್ಟಿ ಹೇಳಿದ್ರು. ಸೊ ಈಗ ನಾನು ಲಕ್ಷ್ಮೀ ಪೂಜಾಕ್ಕೆ ಏನೇನು ಬೇಕಲ್ಲ ಎಲ್ಲ ಸಾಮಾನು ತೊಗೊಳಕತ್ತೀನಿ. ನಮ್ಮ ಮನೆಯವ್ರು ವಿಡಿಯೋ ಮಾಡ್ಕೊಂಡಾರ ನೋಡ್ರಿ. ಇದು ನಮ್ಮ ಶ್ರೀನಾಯಿಗೆ ಕರ್ಕೊಂಡು ಅವರೇ ವಿಡಿಯೋ ಮಾಡ್ಕೊಂತ ಅಡ್ಡಾಡತ್ತಿದ್ರು. ಆಮೇಲೆ ನಾ ಈ ಕಡೆ ಸಂತಿ ತೊಗೊಳತ್ತಿದ್ದೆ ಸಾಮಾನು, ದೇವ್ರ ಸಾಮಾನು, ಎಲೆ, ಉಡೇಕಿ ಸಾಮಾನು, ಬಾಳೆಹಣ್ಣು, ಮುತ್ತೈದರಿಗೆ ತುಂಬಾಕೆಲ್ಲಾನು. ಸ್ವಲ್ಪ ವರಮಹಾಲಕ್ಷ್ಮಿ ಅಂದ್ರೆ ಗ್ರ್ಯಾಂಡಾಗಿ ಮಾಡ್ತೀವಿ ನೋಡ್ರಿ. ಹಾಗಾಗಿ ಎಲ್ಲ ಜಾಸ್ತಿ ಕ್ವಾಂಟಿಟಿ ಒಳಗನ ತೊಗೋತೀವಿ ಹೂವು ಅದೆಲ್ಲಾನು. ಸೊ ಹಂಗಾಗಿ ತೊಗೊಳತ್ತೀವಿ. ಯಾರೆಲ್ಲ ಮಾರ್ಕೆಟಿಗೆ ಬಂದಿರಂತ ಕಮೆಂಟ್ ಮಾಡಿ ಹೇಳ್ರಿ. ಬಂದಿದ್ರಿ ಆಲ್ಮೋಸ್ಟ್ ಎಲ್ಲರೂ ಬಂದಿರ್ತೀರಿ. ಸೊ ಈಗ ನಮ್ಮ ಬಿಜಾಪುರ ಮಾರ್ಕೆಟ್ ನಿಮಗೆ ತೋರ್ಸಾಕತ್ತೀನಿ.
ಏ, ಈ ಕಡೆ ಬರ್ರಿ ಮೇಡಮ್, ಈ ಕಡೆ ಬರ್ರಿ. ಅಲ್ಲೇ ಸಾಮಾನು ಇಲ್ಲ ಅದಾವ್ರಿ, ನನ್ನ ಕಡೆ ಅದಾವ್ರಿ.
<laughs>
A few moments later.
ನೋಡ್ರಿ, ಈಗ ಬಂದ್ವಿ. ಟೈಮ್ ಆಗೈತಿ 10 ಗಂಟೆ ಬರೋಬ್ಬರಿ. ಸೊ ಈಗ ಬಂದ್ವಿ, ಸಿಕ್ಕಾಪಟ್ಟೆ ಮಾರ್ಕೆಟ್ ಮಾಡ್ಕೊಂಬಂದ್ವಿ, ಶಾಪಿಂಗ್ ಮಾಡ್ಕೊಂಬಂದ್ವಿ ಹೋಗಿ. ಎಲ್ಲ ದೇವ್ರ ಸಾಮಾನು ಆಯಿತು, ಕಿರಾಣಿ ಸಾಮಾನು. ಸೊ ಎಲ್ಲ ಇವತ್ತೇ ಒಂದೇ ದಿವಸದೊಳಗೆ ತೊಗೊಂಬಂದ್ವಿ. ಫುಲ್ ನಾಲ್ಕೈದು ಚೀಲ ಆಗ್ಯಾವ ದುಡ್ಡು. ಭಾಳ ಫುಲ್ ಟಯರ್ಡ್ ಆಗ್ಬಿಡ್ತ್ರಿ ಅಡ್ಡಾಡಿ ಅಡ್ಡಾಡಿ ಅಡ್ಡಾಡಿ. ಸೊ ಫುಲ್ ಏನೂ ತೋರ್ಸಂಗಿಲ್ಲ, ಎಷ್ಟು ಎಲ್ಲ ತೆಗೆದು ಸುಮ್ಮ ಸ್ವಲ್ಪ ಸ್ವಲ್ಪ ತೋರಿಸ್ತೀನಿ. ಬರ್ರಿ, ಏನೇನು ತಂದೇನು ತೋರಿಸ್ತೀನಿ ನೋಡ್ರಿ. ಬರಾ ನೀವು ಚೆಕಿಂಗ್ ಚಲೋ ಆಗೈತಿ, ಏನೇನು ತಂದಾರ. ಜಾಸ್ತಿ ಇವನೇ ಅದಾವ್ರಿ ಇದ್ರಾಗೆಲ್ಲ. ಒಂದು ಪೌಡ್ರ್, ಕ್ರೀಮ್ ಇವೇ ಅದಾವ. ಇವೆಲ್ಲ ಸ್ವಲ್ಪ ಕಾಯಿಪಲ್ಯ ಅದಾವ, ಬದ್ನಿಕಾಯಿ, ಉಸುಳಿ ಈ ಥರ ಎಲ್ಲ. ಆಮೇಲೆ ಇವು ಇದ್ರಾಗ ಏನೂ ಇಲ್ಲ ಬಿಡು, ಕಿರಾಣಿ ಅದಾವ ಬಿಡು. ಇವೆಲ್ಲ ಕಿರಾಣಿ ಸಾಮಾನು ರೀ. ನಾವು ಯಾವಾಗೂ ರಾಜ್ಗುರು ಒಳಗೆ ತೊಗೋತೀವಿ. ಸೊ ಈಗೂ ಅಲ್ಲೇ ತೊಗೊಂಡಿವಿ. ಇನ್ನೊಂದು ದೊಡ್ಡ ಚೀಲ ಐತ್ರಿ, ಹೊರಗೈತಿ. ಅದ್ರಾಗ ಏನದಾವ? ನೀ ಇನ್ನೊಂದು ಏನೋ ತಂದಿಲ್ಲ, ತೋರ್ಸೋದು. ಅದು ತೋರ್ಸು ತುಂಬ ಕ್ಯಾಮ್ರಾ. <laughs> ನೋಡ್ರಿ ಇಲ್ಲಿ ಏನೈತಪ್ಪ ಅದು, ಏನು ಕಾಣಿಸ್ತಾವ ಅದ್ರಾಗ? ಇದು ತೊಗೊಳನ್ರ ರಾಜಗುರು ಒಳಗೆ. ಇದ್ರ ಜೊತೆ ಬ್ರಷ್ ಫ್ರೀ ಬಂದದ, ಟೂತ್ ಬ್ರಷ್. ಇದ್ರೊಳಗೆ ಮೊದಲೆಲ್ಲ ನಾವು ನೋಡ್ತಿದ್ವಲ್ರಿ ಆ್ಯನಿಮಲ್ಸ್, ಸೊ ಅದು ಕಾಣ್ತದ ಮಸ್ತ್ 3D. ಅದನ್ನು ತೊಗೊಳಣ, ಹೌದಿಲ್ಲಪ್ಪ? ಹ್ಞೂ.
ಅದು ಒತ್ತಾಯ.
ಇಲ್ಲ ಐತೆ ನೋಡಿ. ಹಾಂ, ಈಗ ನೋಡ್ರಿ, ಕೆಲಸ ಭಾಳ ಅದಾವ. ಇದೆಲ್ಲ ತೆಗೆದು ಇಲ್ಲಿ ಡೆಕೋರೇಷನ್ ಮಾಡ್ಬೇಕು. ಹೀಗೆ ಮಾಡಿ ಇಟ್ಬಿಡ್ತೀವಿ, ಮತ್ತು ಮುಂಜಾನೆ ಕೆಲಸ ಭಾಳ ಆಗ್ತದ. ಇದು ಸೀರೆ ನೋಡ್ರಿ. ಇದು ಅಂತೂ ಬ್ಲೌಸ್ ಪೀಸ್ ವಾರ ಇದೇ ಏರಿಸ್ತೀನಿ ನಾನು. ಆಮೇಲೆ ಇದು ಸೀರೆ. ಸೊ ಫ್ರೆಂಡ್ಸ್ ನೋಡ್ರಿ, ಇದು ವರಮಹಾಲಕ್ಷ್ಮಿ ಸ್ಯಾರಿ. ಆ್ಯಕ್ಚುಲಿ ಸ್ಯಾರಿ ಇನ್ನೂ ಎರಡು ಬೇರೆ ಇದಾವೆ, ನಾ ಅದೇ ಉಡ್ಸಕ್ಕಿದ್ದೆ. ಬಟ್ ಇದು ಇವತ್ತೇ ಬಂದದ, ಇಲ್ಕಲಿಂದ ತರ್ಸೈತ್ರಿ. ಇದು ನಮ್ಮದು ಹೈಸ್ಕೂಲ್ದು ಗೆಟ್ ಟುಗೆದರ್ ಫಂಕ್ಷನ್ ಮಾಡತ್ತಾರ. ಅದ್ರ ಸಲುವಾಗಿ ಎಲ್ಲರೂ ಒಂದು 22 ಜನ ಎಲ್ಲ ಫ್ರೆಂಡ್ಸು ಇದೇ ಥರ ಸೇಮ್ ಸೀರೆ ತೊಗೊಂಡ್ಬಂದಾರ. ಅದ್ರಾಗ ನಾವು ಬೇಕಿ ಇಲ್ಕಲಿಂದ ಹೋಗಿ ತಂದಾರ ನೋಡ್ರಿ. ಇದು ಕೊರಿಯರ್ ಮಾಡ್ಯಾರ ನಮಗೆ. ಸೊ ಈಗೇ ಬಂದದ, ಇವತ್ತೇ ಬಂದದ ಸಾಯಂಕಾಲ. ಹಾಗಾಗಿ ಇದನ್ನೇ ಏರ್ಸಿದ್ರಾಯ್ತು ದೇವರಿಗೆ ಅಂಥೇಳಿ ಅಂದ್ಕೊಂಡಿನಿ. ರೇಷ್ಮೆದೈತಿ, ಮಸ್ತ್ ಐತಿ ಸ್ಯಾರಿ, ಗ್ರೀನ್ ಬಾರ್ಡ್ರ್, ಪಿಂಕ್. ಸೊ ಇದನ್ನು ಏರಿಸ್ತೀನಿ ನೋಡ್ರಿ ನಾಳೆ. ಇನ್ನೂ ಎರಡು ಅದಾವೆ ಬೇರೆ, ಬಟ್ ಲಾಸ್ಟ್ ವಾರ ಒಂದು ಏರಿಸ್ಬಿಡ್ತೀನಿ, ಈ ವಾರ ಇದನ್ನು ಏರಿಸ್ಬೇಕಂತ ಹೇಳಿ ಮಾಡೀನಿ.
ಮಸ್ತ್ ಐತ್ರಿ ಸೀರೆ ನೋಡ್ರಿ, ಶರಗಿ ಥರ ಐತಿ. ಇದನ್ನೇ ಹಾಕ್ತೀನಿ ನಾಳೆ. ಈಗೆಲ್ಲ ಸ್ವಲ್ಪ ರೆಡಿ ಮಾಡಿಡ್ಬೇಕು ನೋಡ್ರಿ, ಎಲ್ಲ ನಿರ್ಗಿದು ಮಾಡಿ ಇಡ್ತೀನಿ. ಹಸ್ತ ಪಾದಕ್ಕೆಲ್ಲ ಇದು ಸೀರೆ ಉಡಿಸಿ ಚಂದಾಗ ರೆಡಿ ಮಾಡಿ ಇಡ್ತೀನಿ ಅಂತ. ಈಗ ನೋಡ್ರಿ, ಬರುವಾಗ ಗೋಬಿ 65 ಆಮೇಲೆ ಫಿಂಗರ್ ಚಿಪ್ಸ್ ತೊಗೊಂಬಂದೀವಿ. ಇಲ್ಲಿ ಸ್ಪೆಷಲ್ ಮಾಡ್ತಾರೆ ಈ ಕಡೆ ಸೈನಿಕ್ ಸ್ಕೂಲ್ ಬಾಜು. ಸೊ ಹಂಗಾಗಿ ತೊಗೊಂಬಂದೀವಿ. ಒಂದೊಂದು ಪ್ಲೇಟ ಮಸ್ತ್ ಇರ್ತದೆ. ಸೊ ಇದನ್ನು ತಿಂದೀಗ ಊಟ ಮಾಡ್ತೀವಿ. ಆಮೇಲೆ ಸ್ವಲ್ಪ ಡೆಕೋರೇಷನ್ದೆಲ್ಲ ರೆಡಿ ಮಾಡ್ಕೋತೀವಿ. ನೋಡ್ರಿ, ಈಗ ಡೆಕೋರೇಷನ್ ರೆಡಿ ಮಾಡ್ಕೊಳಕತ್ತೀನಿ. ಬ್ಯಾಕ್ಗ್ರೌಂಡ್ ಎಲ್ಲ ಡೆಕೋರೇಷನ್ ಮಾಡಿಟ್ಟೆ ಅಂದ್ರೆ ಮುಂಜಾನೆ ಸ್ವಲ್ಪ ಕೆಲಸ ಕಮ್ಮಿ ಆಗ್ತದೆ. ಮತ್ತು ಈ ಕಡೆ ಸೀರೆ ಪ್ಲೇಟ್ಸು ಮಾಡಿ ಇಟ್ಬಿಡ್ಬೇಕು ನೋಡ್ರಿ. ಒಬ್ಬಕ್ಕೆ ಒಂದು ಹಾಕ್ತೀನಿ, ಹಾಗಾಗಿ ಎಷ್ಟು ಟೈಮ್ ಇದ್ರೂ ಸಾಲಂಗಿಲ್ಲ. ನಾಳೆ ನಮ್ಮ ಮನೆಯವರು ಹೋಗ್ಬಿಟ್ಟಿರ್ತಾರೆ, ಇವ ನಮ್ಮ ಶ್ರೀನನ್ ಜೊತೆ ಅಂತೂ ಮಾಡ್ಕೋತ <laughs> ಎಲ್ಲ ಮುಗ್ಸೋದಂತೂ ಭಾಳ ಕಠಿಣ ನೋಡ್ರಿ, ಭಾಳ ಕಾಡ್ತಾನವ. ಸೊ ಹಾಗಾಗಿ ಎಷ್ಟಾಗ್ತೈತೆ ಅಷ್ಟು ರಾತ್ರಿನೇ ಮಾಡಿ ಇಟ್ಬಿಡ್ತೀನಿ. ಸಿಂಪಲಾಗಿ ಮಾಡ್ತೀನಿ ನೋಡ್ರಿ, ಭಾಳ ಡೆಕೋರೇಷನ್ ಏನು ಗ್ರ್ಯಾಂಡಾಗಿ ಮಾಡಂಗಿಲ್ಲ, ಎಷ್ಟಾಗ್ತದಲ್ಲ ಅಷ್ಟೇ ಮಾಡ್ತೀನಿ. ಯಾವಾಗೂ ವರಮಹಾಲಕ್ಷ್ಮಿ ಹೊರಗೆ ಮಾಡ್ತೀನಿ ನೋಡ್ರಿ. ಉಳ್ಕಿದ್ದು ಫಸ್ಟ್ ಶುಕ್ರವಾರ ಆಮೇಲೆ ಥರ್ಡ್ ಫೋರ್ತ್ ಜಗಲಿ ಮ್ಯಾಗ ಮಾಡ್ಕೋತೀನಿ. ಮತ್ತು ಫೋರ್ತನು ಒಂದೊಂದು ಸರಿ ಏನಾದರೂ ಸೀರೆ ಇತ್ತು ತೊಗೊಂಬಂದಿದ್ದೆ ಅಂದ್ರೆ ಹೊರಗೆ ಮಾಡ್ತೀನಿ. ಯಾಕಂದ್ರೆ ಸೀರೆ ಉಡ್ಸೋದ್ರಲ್ಲಿ ಜಗಲಿ ಮ್ಯಾಗ ಸಾಲಲ್ರಿ, ಹಾಗಾಗಿ ಹೊರಗೆ ಮಾಡ್ಕೋತೀನಿ ಸೀರೆ ಉಡ್ಸಿದ ದಿನ. ಸೊ ಈಗ ನಾನು ಹೊರಗಡೆ ಎಲ್ಲ ಡೆಕೋರೇಷನ್ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡ್ತಾರೆ ನೋಡ್ರಿ. ಅವ್ರಿದ್ದಾಗೆ ನನ್ನ ಕೆಲಸ ಎಲ್ಲ ಮುಗೀತದೆ, ಯಾಕಂದ್ರೆ ಶ್ರೇಣಿಯಾಗ ಹಿಡ್ಕೊಂಡು ಕೂಡ್ತಾರಲ್ಲ, ಹಾಗಾಗಿ ನನ್ನ ಕೆಲಸ ಈಸಿ ಆಗ್ತಾವಂತ ಹೇಳ್ಬೋದು. ಈ ಸೋಫಾದೆಲ್ಲ ತೆಗೆದು ಹೊರಗಿಡ್ಬೇಕು ನೋಡ್ರಿ, ಅಂದ್ರೆ ಜಾಗ ಸಾಲ್ತದ. ನೋಡ್ರಿ, ಫೈನಲಿ ಈ ರೀತಿಯಾಗಿ ಸಿಂಪಲ್ ಡೆಕೋರೇಷನ್ ಮಾಡೀನಿ. ನಾಳೆ ಹೆಂಗೆ ಕಾಣ್ತೈತೆ ಅಂತ ಹೇಳಿ ನೋಡಬೇಕು. ಇನ್ನು ಲೈಟಿನ ಸರ ಅದು ಹಾಕೋದೈತಿ, ಹಾಕ್ತೀವೆಲ್ಲ. ನಾನು ನಮ್ಮ ಮನೆಯವ್ರು ಸೇರಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಕೊಂಡ್ವಿ. ಈಗ ಎಲ್ಲ ಮುಗ್ಸಾನ ವಿಡಿಯೋ ಸ್ಟಾರ್ಟ್ ಮಾಡೀನಿ ನೋಡ್ರಿ. ಮುಂಜಾನೆ ಮತ್ತು ಜಲ್ದಿನ ನೆಸಕ್ನಾಗೆ ಹೇಳೋದೈತಿ, ಎಲ್ಲ ಕೆಲಸ ಎಷ್ಟಾದ್ರೂ ಸಾಲಂಗೇ ಇಲ್ಲ. ನೀವು ಹೆಂಗೆ ಮಾಡೀರಿ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಒಬ್ಬೊಬ್ರು ನೋಡ್ರಿ ಸೆಕೆಂಡ್ ವಾರ ಮಾಡ್ಯಾರ, ಒಬ್ಬೊಬ್ಬರು ಥರ್ಡ್ ವಾರ ಮಾಡ್ಯಾರ. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಈ ಸಲ ಮೂರನೇ ವಾರ ಬಂದೈತೆ ಅಂತ, ಹಾಗಾಗಿ ಆಲ್ಮೋಸ್ಟ್ ಎಲ್ಲರೂ ಮೂರನೇ ವಾರ ಮಾಡ್ಯಾರ. ನಾನು ಅದಕ್ಕೆ ಮೂರನೇ ವಾರ ಮಾಡಾಕತ್ತೀನಿ ನೋಡ್ರಿ. ಈಗ ಲಾಸ್ಟ್ ವಾರ ಒಂದಾದ್ರೆ ಮುಗೀತು ನೋಡ್ರಿ ಶ್ರಾವಣನೇ. ಎಷ್ಟು ಜಲ್ದಿ ದಿನಗಳು ಹೋದ್ರತ್ ಗೊತ್ತಾಗತ್ತಿಲ್ಲ. ಟೈಮ್ ನೋಡ್ರಿ, ಆಲ್ರೆಡಿ ಇದೆಲ್ಲ ಮಾಡ್ಕೊಡ್ದ 11 ಗಂಟೆ ಆಯಿತು. ಇನ್ನು ಈಗ ಸೀರೆ ಬೇರೆ ಪ್ಲೇಟ್ ಮಾಡಿಡಬೇಕು. ಸೊ ಬರ್ರಿ ಈಗ ಸೀರೆ ಪ್ಲೇಟ್ ಮಾಡೋಣ ಅಂತ. ಬ್ಲೌಸ್ ಪೀಸ್ ಎಲ್ಲ ಈಗ ಹಸ್ತ ಹಾಕಿ ಇಡಾಕತ್ತೀನಿ ನೋಡ್ರಿ ಹಿಂದಿನ ದಿವಸನ, ನಾಳೆ ಏನೂ ಆಗಂಗಿಲ್ಲ. ಮತ್ತು ಇದು ಬ್ಲೌಸ್ ಪೀಸ್ ನಾ ವಾರ ಇದೇ ಇರಿಸ್ತೀನಿ. ಒಬ್ಬೊಬ್ಬರು ಆ ಸೀರೆ ಒಳಗಿಂದು ಬ್ಲೌಸ್ ಪೀಸ್ ಕಟ್ ಮಾಡಿಕೊಂಡು ಅದನ್ನು ಹಸ್ತ ಹಾಕ್ತಾರೆ, ಹಸ್ತಕ್ಕೆ ಹಾಕ್ತಾರೆ. ಬಟ್ ನಮ್ಮ ಕಡೆ ಎಲ್ಲ ನಡೆಯಲ್ಲ ನೋಡ್ರಿ, ಕಟ್ ಮಾಡಬಾರ್ದು ಅಂತಾರೆ. ಹಾಗೆ ಸಪ್ರೇಟ್ ಏನಾರೇ ಬಂದಿದ್ರೆ ಮಾಡ್ಬೋದು, ಬಟ್ ಕಟ್ ಮಾಡಿ ಹಾಕಂಗಿಲ್ಲ. ಏನೋ ನಮ್ಮ ಕಡೆ ಎಲ್ಲ ಅದು ಈ ಕಡೆ ಸೈಡ್ ಜಾಸ್ತಿ ಉತ್ತರ ಕರ್ನಾಟಕದ ಸೈಡ್ ಆ ಥರ ಕಟ್ ಮಾಡಿಲ್ಲ ಹಾಕಂಗಿಲ್ಲ. ಹಂಗಂಥೇಳಿ ನಾನು ಹಸಿರು ಕಲರ್ ಬ್ಲೌಸ್ ಪೀಸೇ ತಂದುಬಿಟ್ಟಿದ್ದೆ. ಅದು ನೋಡ್ರಿ ಎರಡಕ್ಕೂ ಮ್ಯಾಚೇ ಆಯಿತು. ಸುಮ್ಮ ಹಾಗೆ ತೊಗೊಂಬಂದಿದ್ದೆ. ವರ್ಷ ಹಸಿರು ಬ್ಲೌಸ್ ಪೀಸಿಗೆ ತರ್ತೀನಂತ ಈ ಸಲಿನೂ ತಂದಿದ್ದೆ. ಸೊ ಎರಡು ಮ್ಯಾಚ್ ಆಗಿಬಿಡ್ತು ಸೀರೆಗೂ. ಹಾಕೊಳಕತ್ತೀನಿ. ಈ ಹಸ್ತ ಪಾದ ಸೇರ್ಸೋದೇ ಒಂದು ಭಾಳ ಕೆಲಸ ನೋಡ್ರಿ, ಯಾಕಂದ್ರೆ ಜಲ್ದಿ ಕೂಡೋದೇ ಇಲ್ಲ. ಒಂದಿಬ್ರು ಜನ ಇದ್ರೆ ಕರೆಕ್ಟ್ ಆಗ್ತದೆ, ಒಬ್ಬೊಬ್ಬರೇ ಅಂದ್ರೆ ಜಲ್ದಿ ಆಗಂಗೇ ಇಲ್ಲ. ಮತ್ತು ಸೀರೆ ಅಂತೂ ಭಾಳ ಸಾಫ್ಟ್ ಐತಿ ನೋಡ್ರಿ, ಫುಲ್ ಮೆತ್ತಗೈತಿ, ಕಾಟನ್ ಮಸ್ತ್ ಐತಿ, ಸ್ವಲ್ಪ ರೇಷ್ಮೆನೇ ಐತಿ ಸ್ಯಾರಿ, ಭಾಳ ಮೆತ್ತಗಂದ್ರೆ ಮೆತ್ತಗೈತಿ. ಸೊ ಸೀರೆ ಭಾಳ ಲೈಕ್ ಐತಿ ನನಗೆ. ಆಮೇಲೆ ಕಲರು ಚಲೋ ಐತಿ. ಹೇಳ್ದೆ ಅಲ್ಲಿ ನಿಮ್ಗೆ, ಗುರುವಂದನ ಕಾರ್ಯಕ್ರಮ ಇಟ್ಕೊಂಡಾರ ನಮ್ಮ ಹೈಸ್ಕೂಲ್ ಒಳಗೆ. ಸೊ ಎಲ್ಲ ಫ್ರೆಂಡ್ಸ್ನು ಮೀಟ್ ಆಗಾಕತ್ತೀವಿ. ಯಾವಾಗ ಏನು ಅಂತೇಳಿ ನೆಕ್ಸ್ಟ್ ಬರ್ತಾ ಬರ್ತಾ ಎಲ್ಲ ವ್ಲಾಗ್ ಶೇರ್ ಮಾಡ್ಕೋತೀನಿ. ಗೆಟ್ ಟುಗೆದರ್ ಫಂಕ್ಷನ್ ಮಾಡೋರ್ದೇವಿ. ಆಫ್ಟರ್ ಲಾಂಗ್ ಇಯರ್ ಅಂತ ಹೇಳ್ಬೋದು. ಭಾಳ ವರ್ಷ ಆದ್ಮ್ಯಾಗ ಎಲ್ಲ ಫ್ರೆಂಡ್ಸು ಮೀಟಪ್ ಆಗಾಕತ್ತೀವಿ. ಆಮೇಲೆ ಸರ್ಗಳಿಗೆ ಗುರುವಂದನಾ ಕಾರ್ಯಕ್ರಮ ಮಾಡಾಕತ್ತೀವಿ. ಭಾರಿ ಜೋರು ಫಂಕ್ಷನ್ ಮಾಡಾಕತ್ತೀವಿ ರೀ ಎಲ್ಲರೂ ಸೇರಿ ಅಮೌಂಟ್ ಕಲೆಕ್ಟ್ ಅದು ಮಾಡಿ. ಸೊ ನೀವು ವೇಟ್ ಮಾಡಿರಿ, ವ್ಲಾಗ್ ಆದಷ್ಟು ಜಲ್ದಿ ಬರ್ತಾವೆ. ಇನ್ನು ಫಂಕ್ಷನ್ ಮುಂದೆ ಐತಿ. ಸೊ ಹಂಗಾಗಿ ವ್ಲಾಗ್ಸ್ ಎಲ್ಲನೂ ಹಾಕ್ತೀನಿ. ಅದ್ರ ಸಲುವಾಗಿ ಈ ಸ್ಯಾರಿ ತೊಗೊಂಡಿದ್ದು. ಅಕಸ್ಮಾತ್ ಇವತ್ತೇ ಬತ್ತು, ಸೊ ಹಂಗಾಗಿ ಇವತ್ತೇ ಉಡ್ಸಾಕತ್ತೀನಿ ಸೀರೆ. ಈಗ ದೇವ್ರಿಗೆ ಉಡ್ಸಿದ್ಮೇಲೆ ನೆಕ್ಸ್ಟ್ ಬ್ಲೌಸ್ ಸ್ಟಿಚ್ ಮಾಡಕ್ಕೆ ಕೊಟ್ಟು ಆಮೇಲೆ ನಾ ವೇರ್ ಮಾಡ್ತೀನಿ ಫಂಕ್ಷನ್ ದಿನ. ಸೊ ಹೆಂಗೆ ಕಾಣಿಸ್ತದ ಅಂತ ಅವತ್ತೇ ತೋರಿಸ್ತೀನಿ ಅಂತ ನಿಮ್ಗೆ. ನೀವು ಕಮೆಂಟ್ ಮಾಡಿ ಹೇಳ್ರಿ ಸ್ಯಾರಿ ಹೆಂಗೈತಿ ಅಂತ ಹೇಳಿ. ವರಮಹಾಲಕ್ಷ್ಮಿ ಹಬ್ಬದ್ದು ಇನ್ನೂ ಎರಡು ಮೂರು ಅದಾವ ರೀ. ಸೊ ಅದನ್ನು ನೆಕ್ಸ್ಟ್ ಮುಂದೆ ತೋರಿಸ್ತೀನಿ ಅಂತ.
ನೋಡ್ರಿ ಫ್ರೆಂಡ್ಸ್, ಈಗ ನೆರಿಗೆ ಎಲ್ಲ ಮಾಡ್ಕೊಂಡ್ವಿ, ಪ್ಲೇಟ್ಸ್ ಮಾಡ್ಕೊಂಡೆ. ಸೊ ಎಷ್ಟು ಚಂದ ಬಂದಾವ ನೋಡ್ರಿ. ಸೀರೆ ಅಂತೂ ಭಾರಿ ಮಸ್ತ್ ಐತಿ, ಮೆತ್ತಗೈತಿ ಫುಲ್ ಸೀರೆ. ಇಷ್ಟಕ್ಕೊಂದು ಪ್ಲೇಟ್ಸ್ ಆಗ್ಯಾವ ನೋಡ್ರಿ, ಮಸ್ತಾಗಿ ಕುಂತಾವ ಪ್ಲೇಟ್ಸ್ ಅಂತೂ. ಶರ್ಗನೂ ಮಾಡ್ಕೊಂಡೆ. ಸೊ ಈಗ ಮಾರ್ನಿಂಗ್ ಎದ್ದು ಎಲ್ಲ ಮೊದಲು ಕಸ ಪರ್ಶಿ ಮಾಡ್ಕೊಂಡು ಇದೆಲ್ಲನೂ ಇಡ್ತೀವಿ. ಕಳಸ ಅದಿಟ್ಟ ಮೇಲೆ ಸೀರೆ ಉಡಿಸ್ತೀನಿ. ಸೊ ಮಾರ್ನಿಂಗ್ ಎಲ್ಲ ತೋರಿಸ್ತೀನಿ ಅದು ಕಂಟಿನ್ಯೂ ಆಗಿ. ಡೆಕೋರೇಷನ್ ಅಂತ ನೋಡ್ರಿ ಹಿಂಗಾಗೈತಿ. ಲೈಟಿಂಗ್ನು ಹಾಕ್ಯಾರ, ಈ ಥರ ಆಗೈತಿ ಸಿಂಪಲಾಗಿ ಡೆಕೋರೇಷನ್. ಈಗ ಇವೆಲ್ಲ ಹೊರಗೆ ತೆಗೆದಿಡಬೇಕು. ಸೊ ಈಗ ಟೈಮ್ ಆಲ್ರೆಡಿ ನೋಡ್ರಿ ಇಲ್ಲಿ 12 ಗಂಟೆ ಆಗೈತಿ. ಈಗ ಮಲ್ಕೋತೀವಿ, ಟೈಮ್ ಭಾಳ ಆಗೈತಿ. ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಆಲ್ರೆಡಿ ಟೈಮ್ ಭಾಳ ಆಗೈತಿ, 12 ಗಂಟೆ ಮ್ಯಾಗ ಆಗೈತಿ. ಮುಂಜಾನೆದ್ದೆಲ್ಲ ಜಲ್ದಿನೇ ಮತ್ತು ನೆಸಕ್ನ್ಯಾಗ ಎದ್ದು ಕಸ ಪರ್ಶಿ ಎಲ್ಲ ಮುಗಿಸ್ಕೊಂಡು ಸ್ನಾನ ಮುಗಿಸಿ ಎಲ್ಲ ಪೂಜಾಕ್ಕೆ ರೆಡಿ ಮಾಡಬೇಕು. ಸೊ ನಾಳೆ ಏನೇನು ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅಂತ ನಾಳೆ ವ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ. ಈಗ ಟೈಮ್ ಭಾಳ ಆಗೈತಿ ಆ್ಯಂಡ್ ವಿಡಿಯೋನು ಲೆಂತಿ ಆಗೈತಿ. ಸೊ ಹಂಗಾಗಿ ವಿಡಿಯೋನ ಎಂಡ್ ಮಾಡೋಣಂತ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಯಾರ್ಯಾರು ಬಿಜಾಪುರದವ್ರು ವಿಡಿಯೋ ನೋಡತ್ತೀರಿ ಅಂತ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡಿರಿ. ನೀವು ಇವತ್ತೇ ಅಂದರೆ ನಾಳೆ ವರಮಹಾಲಕ್ಷ್ಮಿ ಮಾಡಿರ್ನಂತ ಅದನ್ನು ಹೇಳ್ರಿ. ಯಾಕಂದ್ರೆ ಎರಡನೇ ವಾರನೂ ಒಬ್ಬೊಬ್ರು ಮಾಡ್ಯಾರ, ಮೂರನೇ ವಾರನೂ ಮಾಡ್ಯಾರ. ಸೊ ನಾವು ಮೂರನೇ ವಾರ ಮಾಡಾಕತ್ತೀವಿ. ನೀವು ಯಾರ್ಯಾರು ಮಾಡಿರಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Good night. Bye bye.